ನಮಸ್ಕಾರ, My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನಿವತ್ತು ಕಾಜು ಕಟ್ಲಿ ಮಾಡೀನಿ. ಎಷ್ಟು ಪರ್ಫೆಕ್ಟ್ ಬಂದಾವಂದ್ರೆ ಬೇಕ್ರಿ ಒಳಗೆ ತರ್ತೀವಲ್ಲ ಅಷ್ಟೇ ಚಂದ ಬಂದಾವು. ನೀವು ಒಂದ್ಸಲ ಮನೆಯೊಳಗನ ಬೇಕ್ರಿ ಒಳಗೆ ಯಾವ ಥರ ಇರ್ತೈತಿ ಆ ಥರ ಮನೆಯೊಳಗೆ ಟ್ರೈ ಮಾಡಿರಿ. ಬರ್ರಿ ಯಾವ ಥರ ಮಾಡೋದಂತ. ನಾನು ಎರಡುನೂರು ಗ್ರಾಮ್ ಶುಗರ್ ತೊಗೊಂಡೀನಿ. ಇದನ್ನು ಒಂದು ಪ್ಯಾನ್ಗೆ ಹಾಕಿ ಒಂದು ಕಪ್ಪು ನೀರು ಹಾಕ್ರಿ. ಜಸ್ಟ್ ಸಕ್ಕರೆ ಕರಗುವಷ್ಟು ನೀರು ಹಾಕಿ ಇದನ್ನು ಈಗ ಒಂದು ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡಿ ಇದನ್ನು ಕರಗಕ್ಕೆ ಇಟ್ಕೊಳ್ಳೋಣ ಸಕ್ಕರೆನ. ಇದನ್ನು ಆಣ ಯಾವ ಥರ ತೊಗೋಬೇಕಂತ ಹೇಳ್ತೀನಿ. ಇದನ್ನ ಪರ್ಫೆಕ್ಟ್ ಆಣ ತೊಗೊಳ್ಳೋದು, ಆದ್ರೆ ಮಾಡೋದು ಭಾಳ ಅಂದ್ರೆ ಭಾಳ ಸರಳ. ಇದಕ್ಕೆ ಗೋಡಂಬಿ ಮತ್ತು ಸಕ್ಕರೆ ಎರಡು ಇಷ್ಟು ಬಿಟ್ಟರೆ ಏನೂ ಬೇಕಾಗೋದೇ ಇಲ್ಲ ಸ್ನೇಹಿತರೆ, ಅಷ್ಟು ಸರಳವಾಗಿ ಮಾಡ್ಕೋಬೋದು. ಈಗ ನಾನು ನಾಲ್ಕುನೂರು ಗ್ರಾಮ್ ಕ್ಯಾಶ್ಯೂ ತೊಗೊಂಡೀನಿ. ಇವನ್ನ ಈಗ ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ, ಫೈನ್ ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಒಂದೇ ಸರ್ಕ ಫುಲ್ ಸ್ಪೀಡಾಗಿಟ್ಟು ಮಾಡ್ಕೊಂಡ್ರೆ ಅಂದ್ರೆ ಎಣ್ಣೆ ಬಿಟ್ಕೊಂತಂದ್ರೆ ಮುದ್ದೆ ಮುದ್ದೆ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆಫು ಆನ್ ಮಾಡ್ಕೊತ ಮಾಡ್ಕೊತ ಪೌಡ್ರ್ ಮಾಡ್ಕೋಬೇಕು. ನೋಡ್ರಿ, ಈ ಥರ ತರಿ ತರಿಯಾಗಿ ಆಗುತ್ತಾ. ತರಿ ತರಿ ಅಂದ್ರೆ ಫೈನ್ ಆಗುತ್ತಾ, ಸ್ವಲ್ಪ ಹಳಕು ಉಳ್ದೇ ಉಳಿತೈತಿ. ಇದನ್ನು ಬೇಕಂದ್ರೆ ರಫ್ ಸಾಣ್ಗಿ ಹಿಡ್ಕೊಳ್ತಿದ್ರೆ ಹಿಡ್ಕೋಬೋದು. ಇದನ್ನು ನಾವು ಹಿಟ್ಟು ಸಾಣ್ಗಿ ಹಿಡ್ತೀವಲ್ಲ, ಅದ್ರೊಳಗೆ ಹಿಡಿದ್ರೆ ಅದಕ್ಕೆ ಹತ್ಕೊಂಡು ಬಿಡುತ್ತೆ. ಹಾಗಾಗಿ ನಾನು ಡೈರೆಕ್ಟ್ನ ಫೈನಾಗಿ ಹಾಕೊಂಡ್ಬಿಟ್ಟೀನಿ. ಈಗ ನೋಡ್ರಿ, ಈ ಕಡೆ ಸಕ್ಕರೆ ಪಾಕ ಮಾಡಕ್ಕೆ ಇಟ್ಟಿದ್ವಲ್ಲ, ಈಗ ಇದನ್ನು ಒಂದು ಸ್ವಲ್ಪ ಚೆಕ್ ಮಾಡ್ಕೊರಿ. ಒಂದೇ ಒಂದು ಡ್ರಾಪ್ ಹಾಕ್ಕೊಂಡು ಒಂದು ಪ್ಲೇಟಿಗೆ ಚೆಕ್ ಮಾಡ್ಕೊರಿ. ಇದು ಫುಲ್ ಆಣ ಏರೂ ಇರಬಾರ್ದು, ಇಳುವನೂ ಇರಬಾರ್ದು, ಮೀಡಿಯಮ್ ಇದ್ರೆ ಸಾಕು. ನೋಡ್ರಿ, ಈ ಥರ ಒಂದು ಎರಡು ಡ್ರಾಪ್ ಹಾಕ್ಕೊಂಡು ಈ ಥರ ಪಾ ಈ ಥರ ಪಾಕ ಬಂದ್ರೆ ಸಾಕು. ಜಸ್ಟ್ ನೀರೊಳಗೆ ದುಂಡಗಾತಂದ್ರೆ ಪಾಕ ಇದು ಕರೆಕ್ಟ್ ಬಂದೈತೆ ಅಂತ ಅರ್ಥ. ಈಗ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಗೋಡಂಬಿ ಪೌಡ್ರನ್ನ, ಅದನ್ನು ಈಗ ಪಾಕಕ್ಕೆ ಹಾಕ್ಕೊಂಡು ಚೆಂದಾಗಿ ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ ನೀಟಾಗಿ. ಆ್ಯಕ್ಚುಲಿ ಇದನ್ನು ಸಾಣ್ಗಿ ಹಿಡ್ಕೊಳ್ಳಬೇಕು, ಹಳಕ್ ಹಳಕಿದ್ದಿದ್ದು ಸ್ವಲ್ಪ ಸ್ವಲ್ಪ ಬರ್ತೈತಿ. ಈಗ ನೋಡ್ರಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷದಾಗ ಇದು ರೆಡಿ ಆಗಿಬಿಡ್ತೈತಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಂದ್ರೆ ಒಂದು ಎರಡು ಮೂರು ನಿಮಿಷನಾಗನ ಪಾಕ ಬಂದುಬಿಡ್ತೈತಿ. ಯಾಕಂದ್ರೆ ನಾವು ಆಲ್ರೆಡಿ ಗಟ್ಟಿ ಪಾಕ ತೊಗೊಂಡಿವಲ್ಲ. ಈಗ ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊತ ಒಂದು ಐದು ನಿಮಿಷನಾಗ ರೆಡಿ ಆಗಿಬಿಡ್ತೈತಿ. ನೀಟಾಗಿ ಗಂಟು ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊರಿ. ಕೈ ಆಡ್ಸ್ಕೊಂತಾನೆ ಈಗ ಸ್ವಲ್ಪ ಸ್ವಲ್ಪ ಬಾಳ್ಗಿ ಬಿಡಾಕುಂತೈತಿ. ಇಷ್ಟ ಆದ ತಕ್ಷಣ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕೋರಿ. ತುಪ್ಪನ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಇಷ್ಟ ಆದ ತಕ್ಷಣ ಮುಗೀತು ಇದು, ಈ ಪ್ರೊಸೆಸ್ ಮುಗ್ದ ಹೋತು. ಯಾಕಂದ್ರೆ ನೋಡ್ರಿ, ತಳ ಎಲ್ಲ ಫುಲ್ ಕ್ಲೀನಾಗಿ ಬಿಡಾಕುಂತಲ್ಲ. ಇಷ್ಟ ಒಂದು ಹತ್ತು ಹದಿನೈದು ನಿಮಿಷದಾಗನ ನಿಮ್ಗೆ ಎಷ್ಟು ಪರ್ಫೆಕ್ಟ್ ಕಾಜು ಕಟ್ಲಿ ರೆಡಿ ಆಗ್ತಾವೆ ತೋರಿಸ್ತೀನಿ. ಆಮೇಲೆ ಒಂದು ಬಟರ್ ಪೇಪರ್ ತಗೋರಿ, ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊರಿ. ಮಾಡಿಕೊಂಡು ಈಗ ಅದನ್ನು ಕಾಜು ಕಟ್ಲಿ ಪೇಸ್ಟನ್ನ ಇದು ಪೇಪರ್ನಾಗ ಡಂಪ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಬಾಳ್ಗಿ ಒಳಗೆ ಒಂದು ಸ್ವಲ್ಪ ಹತ್ಲಾತ ನೋಡ್ರಿ, ಎಷ್ಟು ನೀಟಾಗಿ ಬಂತು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈ ಥರ ಆದ ನಂತರ ಈಗ ಇದನ್ನೇನು ಮಾಡ್ರಿ, ಪೇಪರ್ನೊಳಗೆ ಸ್ವಲ್ಪ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊರಿ. ನೋಡ್ರಿ, ಈ ಥರ ಮಡ್ಚ್ಕೋಬೇಕು. ಅಂದ್ರೆ ಅದೇನಾಗುತ್ತಾ, ಬರ್ತಾ ಬರ್ತಾ ಕನ್ಸಿಸ್ಟೆನ್ಸಿ ಗಟ್ಟಿ ಹಾಕೊಂತ ಬರುತ್ತೆ.
ಈಗ ಸಾಫ್ಟ್ ಇರ್ತೈತಲ್ಲ, ಈ ಥರ ಮಾಡ್ಕೊತ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಈ ಥರ ಮಡ್ಚ್ಕೊಂತ ಬಂದ್ರೆ ಅಂದ್ರೆ ಗಟ್ಟಿ ಬರಾಕುಂತಿರ್ತೈತಿ. ಈ ಥರ ಗಟ್ಟಿ ಆತ ಹಾಳಿ ಬಿಟ್ಕೊಂಡು ದುಂಡಗ ಉಂಡಿ ಮುದ್ದಿ ಥರ ಆಗತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗುತ್ತಂತ. ಈ ಥರ ನೋಡಿರಿ ಎಷ್ಟು ಸಾಫ್ಟ್ ಆತು. ಈ ಥರ ಮಾಡ್ಕೊಂತ ಬಂದ್ರೆ ಅಂದ್ರೆ ಗಟ್ಟಿ ಆಗ್ಬಿಡ್ತೈತಿ. ಈಗೇನು ಮಾಡಿರಿ, ನೀಟಾಗಿ ಪ್ರೆಸ್ ಮಾಡಿ ಸ್ಕ್ವೇರ್ ನೀಟಾಗಿ ಸ್ವಲ್ಪ ಲಟ್ಟಿಸ್ಕೊಂಬಿಡ್ರಿ. ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ನೀಟಾಗಿ ಲಟ್ಟಿಸ್ಕೊಂಬಿಡ್ರಿ. ಕನ್ಸಿಸ್ಟೆನ್ಸಿ ಸ್ವಲ್ಪ ಫುಲ್ ದಪ್ಪನೂ ಇರಬಾರ್ದು, ಫುಲ್ ತೆಳ್ಳನೂ ಇರಬಾರ್ದು. ಸ್ಮೂತ್ ಇದ್ದಾಗ ಲಟ್ಟಿಸ್ಕೊಂಬಿಟ್ರಿ ಅಂದ್ರೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀಟಾಗಿ ಇದು ಬರುತ್ತೆ, ನಮಗೆ ಸ್ಟ್ರಕ್ಚರ್ ಬರ್ತೈತಿ. ನೋಡಿರಿ ಈ ಥರ ಮಾಡಿಕೊಂಡು ನಾನೀಗೇನು ಮಾಡ್ತೀನಿ ಅಂತಂದ್ರೆ ಎಡ್ಜ್ ನೀಟಾಗಿ ಕಟ್ ಮಾಡ್ಕೊತೀನಿ ಸೈಡದ್ದು, ಯಾಕಂದ್ರೆ ಸ್ಲೈಸ್ ನೀಟ್ ಬರಲಿ ಅಂತ ಹೇಳಿ ಕಟ್ ಮಾಡಿಕೊಂಡು ನೋಡಿರಿ ಕಟ್ ಮಾಡ್ಕೊಂಡಿನಿ ಸ್ಕ್ವೇರ್. ನಾ ಮೇಲೆ ಸಿಲ್ವರ್ ಸಿಲ್ವರ್ ಪೇಪರ್ ಹಾಕಕೊಂತೀನಿ. ಈ ಥರ ನೀಟಾಗಿ ಹಾಕ್ಕೊಂಡು ನಿಮ್ಗೆ ಯಾವ ಯಾವ ನೀಟಾಗಿ ಕಾಜು ಕಟ್ಲಿ ಯಾವ ಥರ ಶೇಪ್ ಇರುತ್ತಲ್ಲ ಆ ಶೇಪ್ನಾಗ ಕಟ್ ಮಾಡ್ಕೊರಿ. ಎಷ್ಟು ಪರ್ಫೆಕ್ಟ್ ಬರ್ತೈತೆ ಅಂದ್ರೆ ಈ ಅಳತಿ ಒಳಗೆ ಮಾಡಿದ್ರಂದ್ರೆ ಫೇಲ್ ಆಗೋಕ್ಕೆ ಚಾನ್ಸನೇ ಇಲ್ಲ. ಬೇಕ್ರಿ ಸ್ಟೈಲ್ನೊಳಗನ ಬರ್ತೈತಿ. ನಾನು ನಿಮ್ಗೆ ತೋರಿಸ್ತೀನಿ. ಮುದುಕರು ಮಕ್ಕಳು ಅವರು ಸಹ ಮುದುಕರು ಹಲ್ಲು ಇಲ್ದವರು ತಿನ್ಬೋದು, ಅಷ್ಟು ಪರ್ಫೆಕ್ಟ್ ಬಂದವು. ನೋಡಿರಿ ನಾನು ನಿಮ್ಗೆ ನಿಮ್ಗೆ ತೋರಿಸ್ತೀನಿ ಒಂದು. ಹೌದಾ ನೋಡಿರಿ, ಪರ್ಫೆಕ್ಟ್ ಶೇಪ್ ಬಂದವು ನೋಡಿರಿ. ಇನ್ನೂ ಬಿ ಆ್ಯಕ್ಚುಲಿ ಬಿಸಿ ಐತಿ, ಹಾಗಾಗಿ ಸ್ವಲ್ಪ ಸಾಫ್ಟ್ ಐತಿ. ನೀವು ಆರಿದ ಮೇಲೆ ಪರ್ಫೆಕ್ಟ್ ಬಂದವು. ಹೆಂಗಂತ ನೋಡಿದ್ರಲ್ಲ, ನೀವು ಒಂದ್ಸಲ ಅವಶ್ಯವಾಗಿ ಟ್ರೈ ಮಾಡಿರಿ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much.